ಕಲಿಕಾ ಬಲವರ್ಧನೆ 5ನೇ ತರಗತಿ ಗಣಿತ ಕಲಿಕಾ ಫಲ 11. 5 ಚೌಕಗಳು, ಇಲ್ಲಿ 5 ಚೌಕಗಳನ್ನು ಕೊಟ್ಟಿದ್ದಾರೆ. ಆ ಚೌಕಗಳನ್ನು ಬಳಸಿಕೊಂಡು ನಾವು ವಿವಿಧ ಚಿತ್ರಗಳನ್ನು ಬರಿಬೇಕು. ಅವಕ್ಕೆ ಮತ್ತೆ ಬಣ್ಣ ಹಾಕಬೇಕು. ಮೊದಲನೇ ಬಾರಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ. ಇಲ್ಲಿ ಕೆಲವು ಆಯತಗಳನ್ನು ಕೊಟ್ಟಿದ್ದಾರೆ. ಆ ಆಯತಗಳ ಒಟ್ಟು ಚೌಕಗಳು ಮತ್ತು ವಿಸ್ತೀರ್ಣ ಮತ್ತು ಸುತ್ತಳತೆಯನ್ನು ಕಂಡುಹಿಡಿದು ಬರಿಬೇಕು. ವಿಸ್ತೀರ್ಣ ಅಂದರೆ ಉದ್ದ ಇಂಟು ಅಗಲನ ಗುಣಿಸಬೇಕು. ಸುತ್ತಳತೆ ಅಂದರೆ ಇರುವ ಎಲ್ಲ ಬಾಹುಗಳನ್ನು ಕೂಡಿದರೆ ಅದರ ಸುತ್ತಳತೆ ನಮಗೆ ಗೊತ್ತಾಗತ್ತೆ. 2 5 10, ಒಟ್ಟು ಚೌಕಗಳು 10, 10 2 5 10, 10 ವಿಸ್ತೀರ್ಣ 10 ಸೆಂಟಿಮೀಟರ್. ಸುತ್ತಳತೆ ಎಲ್ಲ ಎರಡು ಬಾಹುಗಳು ಆಪೋಸಿಟ್ ಆಗಿರೋ ಎರಡು ಬಾಹುಗಳನ್ನು 4 ಬಾಹುಗಳನ್ನು ಕೂಡಿದರೆ ಉತ್ತರ 14. 6 ಮೂರ್ಲಿ 18, ಒಟ್ಟು ಚೌಕಗಳು 18, 18 ಸೆಂಟಿಮೀಟರ್ ವಿಸ್ತೀರ್ಣ. ಒಟ್ಟು ಬಾಹುಗಳ ಕೂಡಿಸಿದರೆ ಬರುವ ಉತ್ತರ 18. ಹಾಗೆ ಎಲ್ಲದನ್ನು ಹಾಗೆ ವಿಸ್ತೀರ್ಣ ಅಂದರೆ ಗುಣಿಸಬೇಕು, ಸುತ್ತಳತೆ ಅಂದರೆ ಎಲ್ಲ ಬಾಹುಗಳನ್ನು ಕೂಡಬೇಕು. ಇಲ್ಲೂ ಕೆಲವೊಂದು ಚಿತ್ರಗಳನ್ನು ಕೊಟ್ಟಿದ್ದಾರೆ. ಆ ಚಿತ್ರಗಳ ಸುತ್ತಳತೆ ಮತ್ತು ವಿಸ್ತೀರ್ಣವನ್ನು ಕಂಡುಹಿಡಿಬೇಕು. ಸುತ್ತಳತೆ ಅಂದರೆ ಇಲ್ಲಿ ಒಂದೊಂದು ಗೆರೆಯು ಒಂದೊಂದು ಸೆಂಟಿಮೀಟರ್, ಹಾಗಾಗಿ ಎಲ್ಲ ಇಷ್ಟು ಗೆರೆಗಳನ್ನು ನಾವು ಕೌಂಟ್ ಮಾಡಿ ಇದ್ದರೆ ಒಟ್ಟು ಸುತ್ತಳತೆ ನಮಗೆ ಸಿಗುತ್ತದೆ. ಎಷ್ಟು ಚೌಕಗಳಿದೆಯೋ ಅದು ವಿಸ್ತೀರ್ಣವಾಗುತ್ತದೆ. ಕೆಳಗಿನ ಗ್ರಾಫ್ ಹಾಳೆಯಲ್ಲಿ ನೀಡಲಾಗಿರುವ ವಿವಿಧ ಸರಳ ರೇಖಾಕೃತಿಗಳ ಸುತ್ತಳತೆ ಮತ್ತು ವಿಸ್ತೀರ್ಣವನ್ನು ಬರೆಯಿರಿ. ಸುತ್ತಳತೆ ಅಂದರೆ ಎಲ್ಲ ಬಾಹುಗಳನ್ನು ಕೂಡಬೇಕು, ವಿಸ್ತೀರ್ಣ ಅಂದರೆ ಗುಣಿಸಬೇಕು. ಸುತ್ತಳತೆ, ಇದು ಸುತ್ತಳತೆ, ಇದು ವಿಸ್ತೀರ್ಣ.
ಆಕೃತಿಗಳು ಸುತ್ತಳತೆ. ಸುತ್ತಳತೆ ಅಂದರೆ ನಾವು ಆ ಬಾಹುಗಳನ್ನು ಕೂಡಿದರೆ ಅದರ ಸುತ್ತಳತೆ ನಮಗೆ ಸಿಗುತ್ತದೆ. PQ 5 centimetre, PR 5 centimetre, QR 7 centimetre. ಇದಿಷ್ಟನ್ನು ಕೂಡಿದರೆ ನಮಗೆ ಉತ್ತರ 17 ಸೆಂಟಿಮೀಟರ್. ಇದೇ ರೀತಿ ಎಲ್ಲ ಆಕೃತಿಗಳನ್ನು ಕೂಡಿಸ್ಬಿಟ್ಟು ಅದರ ಸುತ್ತಳತೆಯನ್ನು ಬರೀಬೇಕು. ಕೆಳಗೆ ನೀಡಿರುವ ಆಕೃತಿಗಳ ಸುತ್ತಳತೆಗನುಗುಣವಾಗಿ ಬಿಟ್ಟು ಹೋಗಿರುವ ಬಾಹುವಿನ ಉದ್ದವನ್ನು ಹೊಂದಿಸಿ. ಇಲ್ಲಿ 4 ಸೆಂಟಿಮೀಟರ್, ಇಲ್ಲಿ 8, ಇಲ್ಲಿ 6. ಇಲ್ಲಿ ಈ ಬಾಹು ಈ ಬಾಹುಗೆ ಸಮವಾಗಿರುವುದರಿಂದ ಈ ಬಾಹುವಿನ ಉದ್ದವು 6 ಸೆಂಟಿಮೀಟರೇ ಆಗಿದೆ. ಇಲ್ಲಿ 2 ಸೆಂಟಿಮೀಟರ್, ಇಲ್ಲಿ 2 ಸೆಂಟಿಮೀಟರ್. ಇದರ ಉದ್ದ ಇಲ್ಲಿ 3 ಸೆಂಟಿಮೀಟರ್, ಇಲ್ಲಿ 3 ಸೆಂಟಿಮೀಟರ್, ಇಲ್ಲಿ 2 ಸೆಂಟಿಮೀಟರ್. ಹಾಗಾಗಿ ಇದರ ಉದ್ದ 8 ಸೆಂಟಿಮೀಟರ್. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಕ್ಲಿಕ್ ಮಾಡಿ.